ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ 20ನೇ ಅಧ್ಯಾಯದ 31ನೇ ವಚನವನ್ನು ಓದಿಕೊಳ್ಳುವಾಗ, ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡೆದುಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದಿದೆ ಎಂದು. ಕರ್ತನಾಗಿರುವಂತಹ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಪಾಪದ ಕ್ಷಮಾಪಣೆ ಮತ್ತು ನಿತ್ಯ ಜೀವವನ್ನು ಹೊಂದಬೇಕು ಅಂತ ದೇವರು ಈ ರಕ್ಷಣೆಯ ಮಾರ್ಗವನ್ನು ಅನೇಕ ವಿಧಾನಗಳ ಮೂಲಕವಾಗಿ ಪ್ರಕಟಿಸುತ್ತಾ ಬಂದಿದ್ದಾರೆ. ದೇವದೂತರ ಮೂಲಕವಾಗಿ ಪ್ರಕಟಿಸಿದ್ದಾರೆ, ಹಳೆ ಒಡಂಬಡಿಕೆಯ ಭಕ್ತರ ಮೂಲಕವಾಗಿ ಪ್ರಕಟಿಸಿದ್ದಾರೆ, ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಮೂಲಕವಾಗಿ ಪ್ರಕಟಿಸಿದ್ದಾರೆ, ಪ್ರವಾದಿಗಳ ಮೂಲಕವಾಗಿ ಪ್ರಕಟಿಸಿದ್ದಾರೆ, ಈಗ ಆತನ ಶಿಷ್ಯರ ಮೂಲಕವಾಗಿ ಆತನ ಪ್ರಕಟಿಸುತ್ತಾ ಇದ್ದಾರೆ. ಈ ಸುವಾರ್ತೆ ಕರ್ತನಾದ ಯೇಸು ಕ್ರಿಸ್ತನ ಜನನ, ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಮಾಡಿದ ಅದ್ಭುತ ಕಾರ್ಯಗಳು, ಕರ್ತನಾದ ಯೇಸು ಕ್ರಿಸ್ತನ ಜೀವನ, ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ಮರಣ, ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಪಾಪದ ನಿವಾರಾರ್ಥಕವಾಗಿ ಮಾಡಿದ ಅರ್ಪಣೆ, ಕರ್ತನಾದ ಯೇಸು ಕ್ರಿಸ್ತನ ಸತ್ತು ಹೂಣಲ್ಪಡುವಿಕೆ, ಮೂರನೇ ದಿವಸ ಮರಣವನ್ನು ಜಯಿಸಿ ಎದ್ದು ಬರುವಂಥದ್ದು, ಇದೆಲ್ಲ ಸಂದೇಶವನ್ನು ಈ ಸುವಾರ್ತೆ ಒಳಗೊಂಡಿದೆ. ನೀವು ಆತನ ಮೇಲೆ ನಂಬಿಕೆ ಇಡುವಾಗ ನಿಮಗೆ ಆ ನಿತ್ಯ ಜೀವ ಸಿಗುವಂಥದ್ದಾಗಿದೆ, ರಕ್ಷಣೆ ಲಭಿಸುವಂಥದ್ದಾಗಿದೆ. ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ಆತನ ದೇವಕುಮಾರನ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆಯಿಂದ ನೀವು ಜೀವವನ್ನು ಪಡೆದುಕೊಳ್ಳುವಂತೆ ಇದೆಲ್ಲ ಬರೆದಿದೆ ಎಂಬುದಾಗಿ. ಹೀಗೆ ನೀವು ಆತನ ಮೇಲೆಯೂ ಆತನ ವಾಕ್ಯಗಳ ಮೇಲೆಯೂ ನೀವು ಸುವಾರ್ತೆಯ ಮೇಲೆ ನಂಬಿಕೆ ಇಟ್ಟು ನಿತ್ಯ ಜೀವವನ್ನು ಪಡೆಯಬೇಕೆಂಬುದು ದೇವರ ಆಶಯವಾಗಿದೆ. ಹಾಗೆ ದೇವರು ಮಾಡಲಿ ಎಂದು ನಿಮಗೋಸ್ಕರ ನಮ್ಮ ಪ್ರಾರ್ಥನೆ.